ಸ್ಪೀಕರ್ ಇಡಪ್ಪ, ಸ್ಪೀಕರ್ ಇಡು,
ಇಡ ನೇತಾಜಿ ಪೊಲೀಸ್ ಸ್ಟೇಷನ್ ಕಡೆ. ನೇತಾಜಿ ಪೊಲೀಸ್ ಸಾರ್ ಆದೇನ ನೀವು.
ಸ್ಪೀಕರ್ ಇಡು, ನಾನು ಮಾತಾಡ್ತೀನಿ. ಸ್ಪೀಕರ್ ಇಡು. ಹಲೋ ಹಲೋ,
ಸರ.
ಇದಕ್ಕೆ ಯಾವ್ದು ರಾಯಲ್ಟಿ ಯಾವುದಿಲ್ಲಲ್ಲಪ್ಪ, ಮರಳು ತಂದಿರಿ ನೀವು?
ಹೌದು ಸರ್.
ಹಾಂ,
ಹೌದು.
ಮತ್ತು ಪೊಲೀಸ್ ಸ್ಟೇಷನ್ ತೊಗೊಂಡೋಗಿ ನಿಂದ್ರಿಸ್ತೀನಿ. ನಾಳೆ ಬೆಳಗ್ಗೆ ಇವ್ರು ಮೈನ್ಸ್ ಆ್ಯಂಡ್ ಜಿಯೋಲಜಿಸ್ಟ್ ಅವ್ರು ಬರ್ತಾರೆ, ಅದು ಅದ್ರದ್ದು ಏನಾಗ್ತದೆ ಅವರು ಫೈನ್ ಹಾಕ್ತಾರೆ, ಕೇಸ್ ಕೊಡ್ತಾರೆ, ತೊಗೊಳ್ರಿ. ಹಾಂ,
ಬೇಡ ಸರ್. ಎಲ್ಲಿ ಸರ?
ಎಲ್ಲಿ ಇದು ಬೋಳಬಂದಡ್ ರೋಡಿಗೆ?
ಎಲ್ಲಿ ಸರ?
ಹಾಂ, ಇರಲಿ ಅಂದ್ರೆ ಹೆಂಗಪ್ಪ, ಅಕ್ರಮ ಹಂಗೆ ಹೋಗ್ತಾವೆ, ಹಂಗೆ ಬಿಡ್ಬೇಕು ನಾವು.
ಇಲ್ಲ ಸರ್. ಇಲ್ಲ ಸರ್, ಈ ಸ ಇನ್ನೊಂದು ಟೈಮ್ ಬರಲ್ಲ ಬಿಡಿ ಸರ್.
ಯಾವುದು ನಾನು ಪೊಲೀಸ್ ಸ್ಟೇಷನ್ ನಿಂದ್ರಿಸ್ತೀನಿ ನಾನೀಗ.
ಹೇಳ ಬೇಡ ಸರ್.
ಹಾಂ, ಏನು ನಿಮ್ಮ ಹೆಸರು?
ಸರ್, ಸರ್.
ಹುರ್ಕುಂದಪ್ಪ. ಹಾಂ, ನಿಂದ್ರಿಸ್ತೀನಿ, ಅದೇನು ಮಾಡ್ಕೊಂತೀರ ಮಾಡ್ಕೊಳ್ರಿ.
ಹೌದು
ಇಲ್ಲಕ್ರೆ ಯಾರಿಗೆ ಎಷ್ಟು ಮಾಮೂಲು ಕೊಡ್ತೀರಿ ಹೇಳ್ರಿ, ನಾನು ಬಿಟ್ಬಿಡ್ತೀನಿ, ಫ್ರೀ ಬಿಡ್ತೀನಿ.
ಸರ.
ಹಾಂ,
ಬೇಡ ಸರ.
ನೀನು ಹೇಳಕ್ರೆ ನಾನು ಒನ್ ಒನ್ ಟು ಫೋನ್ ಹಚ್ಚಿ ಅವ್ರಿಗೆ ಅದರಿಂದ ಮಾಡಿಸ್ತೀನಿ ನಾನು.
ಬೇಡ ಬೇಡ
ಬೇಡಂದ್ರೆ ನೀನು ಅನುಭವಿಸು. ಇಲ್ಲ ನಾನು ಇಂಥವ್ರು ಕೊಡ್ತೀನಿ ಸರ್ ಅಂತ ಹೇಳಿದ್ರೆ ನಾನು ಫ್ರೀ ಬಿಟ್ಬಿಡ್ತೀನಿ ನಾನು. ನೋಡಿ, ಎರಡ್ರಾಗ ಯಾವ್ದು ಬೇಕು ನಿನಗೆ ಹೇಳು.
ಸರ್. ಸರ್, ಯಾರೇನು ಸರ್ ಗೊತ್ತಾಗವಲ್ದು.
ಹಾಂ, ನಾನು ಶ್ರೀನಿವಾಸ್ ಹೆಡ್ ಕಾನ್ಸ್ಟೇಬಲ್ ಮಾತಾಡೋದು.
ಹೌದು ಸರ್.
ಹ್ಞೂ,
ಇಲ್ಲ ಸರ್, ಮತ್ತೆ ನಾಲ್ಕು ಮಂದಿ ಏನು ಕೊಡ್ತಾರ ಅದಕ್ಕೆ ಕೊಡಕತ್ತೀವಿ ಸರ್.
ಯಾರಿಗೆ ಕೊಡ್ತಿದ್ದೆ ಹೇಳಪ್ಪ?
ಮಲ್ಲಗೆ ಸರ್, ಮಲ್ಲ.
ಮಲ್ಲ ಅಂದರೆ ಯಾರತ್ತ?
ನೇತಾಜಿ.
ಹಾಂ, ಮಲ್ಲ ಅಂದ್ರೆ ಯಾರತ್ತ?
ಮಲ್ಲಾನಲ್ಲ ಸರ್. ಯಾರು ಮಲ್ಲ ಮಲ್ಲ ಸ ಮಲ್ಲ ಅಂತ ಅಲ್ಲ ಸರ್.
ಹ್ಞೂ, ಎಷ್ಟು ಕೊಡ್ತೀರತ್ತಗ ತಿಂಗ್ಳು?
ಏನಾದ್ರು ಕೊಡ್ತೀವಿ ಸರ್.
ತಿಂಗ್ಳು ಎಷ್ಟು ಕೊಡ್ತೀರಿ?
ಹತ್ತು ಕೊಡಕತ್ತೀವಿ ಸರ್.
ಎಷ್ಟು ಹೇಳಪ್ಪ ನನಗೆ, ಎಷ್ಟು ಅಂತ ಹೇಳು.
ಹತ್ತು ಹತ್ತು ಸರ್.
ಹತ್ತಂದರೆ
ಸಾವಿರ.
ತಿಂಗ್ಳು ಹತ್ತು ಸಾವಿರ ಕೊಡ್ತೀರಾ? ಹಾಂ,
ಹೌದು ಸರ್.
ನಿಮ್ಮ ಹೆಸ್ರು ಹುರ್ಕುಂದಪ್ಪ.
ಹೌದು ಸರ್.
ಹ್ಞೂ, ಸರಿ ಸರಿಯಪ್ಪ.
ಸರ.
ಹಾಂ, ಹೇಳಪ್ಪ.
ಸರ ಸರ.
ಹಾಂ,
ಸರ ಸರ.
ಆಯ್ತು, ಕಳಿಸ್ತೀನಿ ಕಳಿಸ್ತೀನಿ.
ಆಯ್ತು ಸರ್.
ಹ್ಞೂ,
ಆಯ್ತು ಸರ್.
ಟಾರ್ಚ್ ಹಾಕೋದಕ್ಕೆ.